ನಮಸ್ಕಾರ ಗೆಳೆಯರೇ, ಇದು ನಿಮ್ಮ ಬೆರಿ. ನನ್ನ ಚಾನಲ್ಗೆ ಭೇಟಿ ನೀಡಿದ್ದಕ್ಕೆ ತುಂಬ ಧನ್ಯವಾದಗಳು. ಇವತ್ತು ನಾವು ಒಂದು ಅಜ್ಞಾತವಾದ ಮತ್ತು ಸುಂದರವಾದ ಜಾಗವನ್ನು ತೋರಿಸ್ತಾ ಇದ್ದೀನಿ. ಇದು ಬಂದು ಕೊಲಾ ಬೀಚ್. ಇದೊಂದು ಪ್ರಕೃತಿಯ ತೊಟ್ಟಿಲಿನಲ್ಲಿ ಶಾಂತಿಯುತ ಮತ್ತು ಸೌಂದರ್ಯವಾಗಿರುತ್ತದೆ ಈ ಜಾಗ. ಇಲ್ಲಿ ಕಾಯಾಕಿಂಗ್ ಮಾಡೋ ಅನುಭವ ನಿಮಗೆ ತುಂಬಾ ಜ್ಞಾಪಕವಾಗಿ ಉಳಿಯುತ್ತೆ. ಇದು ಕೊಲಾ ಬೀಚ್ ಗುಪ್ತವಾಗಿ ಇರೋ ಒಂದು ಲಗೂನ್ ಅಂದ್ರೆ ಸರೋವರ ಹೊಂದಿದೆ. ಇದರ ನದಿ ಜಲವು ತೀವ್ರವಾದ ನದಿಯಲ್ಲ, ಶಾಂತಿಯಾಗಿರುತ್ತದೆ. ಸೊ ಅದಕ್ಕಾಗಿ ಇಲ್ಲಿ ಕಾಯಾಕಿಂಗ್ಗೆ ಒಂದು ಅದ್ಭುತವಾದ ಸ್ಥಳ ಅಂತಾನೆ ಹೇಳ್ಬೋದು. ಇಲ್ಲಿ ಕಯಾಕ್ ರೈಡ್ ಕೇವಲ ಒಂದು ಮುನ್ನೂರು ರೂಪಾಯಿ ಪ್ರತಿ ವ್ಯಕ್ತಿಗೆ ಚಾರ್ಜ್ ಮಾಡ್ತಾರೆ ಅವರು ಇಲ್ಲಿ. ಮತ್ತು ಅದು ಸಮಯ ಬಂದು ಆ, ಒಂದು ಮೂವತ್ತು ನಿಮಿಷದಿಂದ ನಲವತ್ತು ನಿಮಿಷವರೆಗೂ ಕೊಡ್ತಾರೆ ನಮಗೆ ಹೋಗಿ ಬರೋಕ್ಕೆ ಒಂದು ರೌಂಡು. ಮತ್ತು ಇದು ಹೆಚ್ಚು ಆನಂದವನ್ನು ಪಡೆಯಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು ನಾಲ್ಕರಿಂದ ಒಂದು ಆರು ಗಂಟೆ ನಡುವೆ ಹೋಗಿದ್ರೆ ನಿಮಗೆ ಆ ಬಿಸಿಲು ಇರೋದಿಲ್ಲ, ಆ ಸೂರ್ಯನ ತಂಪಾಗಿರುತ್ತದೆ. ಆ, ಮತ್ತು ಆ ಸೂರ್ಯಾಸ್ತದ ಸಮಯದಲ್ಲಿ ನಿಮಗೆ ಆ ಬೆಳಕು ನೀರಿನಲ್ಲಿ ಬಿದ್ದಾಗ ತುಂಬಾ ಅದ್ಭುತವಾಗಿ ಕಾಣಿಸುತ್ತೆ, ಫೋಟೋಸ್ನಲ್ಲಿ ಆದ್ರೂ ವಿಡಿಯೋಸ್ ಆದ್ರೂ ನಿಮಗೆ. ಈ ಕಯಾಕಿಂಗ್ಗೆ ಅಲ್ಲಿ ಸುಮಾರು ಜನ ಆಫರ್ ಮಾಡ್ತಾ ಇರ್ತಾರೆ. ಸೊ ಅದರಲ್ಲಿ ನೀವು ಸ್ವಲ್ಪ ಬೆಸ್ಟ್ ಆಗಿ ನೋಡಿ ಸೆಲೆಕ್ಟ್ ಮಾಡ್ಕೊಳ್ಬೋದು. ಇದು ಬಂದು ಬಟರ್ಫ್ಲೈ ಬೀಚ್ ಇಂದ ಸುಮಾರು ಒಂದು ಹತ್ತು ಕಿಲೋಮೀಟರ್ ದೂರ ಇರುತ್ತೆ. ಸೊ ಇದು ಒಬ್ಬರ ಆನ್ the road ನಲ್ಲೇ ನಿಮ್ಗೆ ಆ ಬ್ರಿಡ್ಜ್ ಒಂದು ಕಾಣಿಸುತ್ತೆ. ಆ ಬ್ರಿಡ್ಜ್ ಹತ್ರನೇ ನಿಮ್ಗೆ ಸುಮಾರು ಜನ ಆಫರ್ ಮಾಡ್ತಾ ಇರ್ತಾರೆ ಇದು ಕಯಾಕಿಂಗ್ಗೆ. ಸೊ ಅಲ್ಲಿ ನೀವು ಆಪ್ಟ್ ಮಾಡ್ಕೋಬಹುದು. ನಾವೇನು ಆನ್ಲೈನ್ ಅಲ್ಲಿ ಮಾಡಿ ಬುಕ್ ಮಾಡಿಲ್ಲ, ಇಲ್ಲಿ ಡೈರೆಕ್ಟ್ ಆಗಿ ಬಂದು ತುಂಬಾ ಅವೈಲಬಿಲಿಟಿ ಇತ್ತು. ಸೊ ಹಂಗೆ ಒಂದು ಚೂಸ್ ಮಾಡ್ಕೊಂಡು ಕಾಯಾಕಿಂಗ್ ಮಾಡಿದ್ದೀವಿ. ಸೊ ಇದರಲ್ಲಿ ಸ್ವಲ್ಪ ಜಾಗ್ರತೆ ಅಂದ್ರೆ ಒಂದು ಲೈಫ್ ಜಾಕೆಟ್ ಕೊಡ್ತಾರೆ ನಿಮಗೆ. ಸೊ ಭಯ ಇರೋದಿಲ್ಲ. ಇನ್ ಕೇಸ್ ನೀವೇನಾದ್ರೂ ನೀರಿನಲ್ಲಿ ಬಿದ್ರೂ ಅದು ತುಂಬಾ ಡೆಪ್ತು ಇಲ್ಲ ಅಲ್ಲಿ. ಒಳ್ಳೆ ಅನುಭೂತಿಯನ್ನು ಕೊಡುತ್ತೆ ನಿಮ್ಗೆ ಇಲ್ಲಿ ಮಾಡಬೇಕಾದ್ರೆ. ಆ ಪ್ರಕೃತಿಯಲ್ಲಿ ಒಂದ್ ಕಡೆ ತೆಂಗಿನ ಮರ, ಇನ್ನೊಂದ್ ಕಡೆ ಮ್ಯಾಂಗ್ರೋವ್ದು ಗಿಡಗಳು, ಆ ಪಕ್ಷಿಗಳ ಶಬ್ದ, ಆ ಸುತ್ತಮುತ್ತ ಸರೋವರದಲ್ಲಿ ನಿಮ್ಗೆ ಅದ್ಭುತವಾದ ಒಂದು ಜ್ಞಾಪಕ ಇರುತ್ತೆ ಸ್ನೇಹಿತರೆ. ಸೊ ದಯವಿಟ್ಟು ಮಾಡಿ. ಸೊ ಇದು ನಿಮ್ಮ ಬೆರಿ ಸೈನಿಂಗ್ ಆಫ್.